ನಿಮಗೆಲ್ಲ ಗೊತ್ತಿದಂಗೆ ಭ್ರಷ್ಟಾಚಾರಗಳು ಜಾಸ್ತಿ. ಭ್ರಷ್ಟಾಚಾರ ಜಾಸ್ತಿ ಆಗದೆ ವರ್ಗಾವಣೆ ಪೀರಿಯಡಲ್ಲಿ ವರ್ಗಾವಣೆ ಬಂತಂದ್ರೆ ಕೆಲವರಿಗೆ ಭರಣಿ ಮಳೆ ಹುಯ್ದಂಗೆ, ಸುಗ್ಗಿ ಹಬ್ಬ, ಹಬ್ಬದ ವಾತಾವರಣ ಕೆಲವರಿಗೆ. ಆದ್ರೆ ಏನಾಗುತ್ತೆ, ಇದರಿಂದ ನೌಕರರು ಪಾಡು ಕೂಡ ಬೀದಿ ಪಾಲಾಗ್ತದೆ. ಯಾಕೆ ದುಡ್ಡಿರೋದು ವರ್ಗಾವಣೆಯಾಗಿ ಒಂದು ಜಾಗಕ್ಕೆ ಹೋಗ್ತಾರೆ, ದುಡ್ಡು ಇಲ್ಲದಿರೋ ಅಮಾಯಕ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾನೆ. ಅದ್ರ ಬದಲು ವೈಜ್ಞಾನಿಕವಾಗಿ ಇವಾಗ ಆರ್ ಡಿ ಪಿ ಆರ್ನಲ್ಲಿ ಕೌನ್ಸಿಲಿಂಗ್ ಸಿಸ್ಟಮ್ ಇದೆ, ಆರೋಗ್ಯ ಇಲಾಖೆಯಲ್ಲಿ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಸಿಸ್ಟಮ್ ಇದೆ, ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ಕೌನ್ಸಿಲಿಂಗ್ ಸಿಸ್ಟಮ್ ಇದೆ, ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೌನ್ಸಿಲಿಂಗ್ ಸಿಸ್ಟಮ್ ಇದೆ. ಅಲ್ಲಿ ಭ್ರಷ್ಟಾಚಾರಕ್ಕೆ ಎಡೆ ಇಲ್ಲ. ಎಲ್ಲೋ ಹೋಗ್ಬಿಟ್ಟು ಯಾರನ್ನೋ ಬೇಡಬೇಕು ಅಂತ ಏನಿಲ್ವಲ್ಲ ಅದು. ಅವನೇನ್ ಮಾಡ್ತಾನೆ, ಕೌನ್ಸಿಲಿಂಗ್ನಲ್ಲಿ ಆಯ್ಕೆ ಆಗ್ತಾನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಅವನು ಭ್ರಷ್ಟ ಆದ್ರೆ ಕಾನೂನು ರೀತಿ ಕ್ರಮಕ್ಕೆ ಒಳಪಡಬೇಕು. ಏಕೆಂದ್ರೆ ನೌಕರಿಯಲ್ಲಿ ಪಾರದರ್ಶಕವಾಗಿರ್ಬೇಕು, ಜಾತ್ಯತೀತವರೆಗೂ ಪ್ರಾಮಾಣಿಕವಾಗಿರ್ಬೇಕು. ಇನ್ನು ಮೀರುವಂತವನು ಶಿಕ್ಷೆಗೆ ಅರ್ಹ ಹಾಗೆ ಆಗ್ತಾನೆ. ಈ ನೆಲೆಯಲ್ಲಿ ನಮ್ಮ ಮನವಿ ಏನೊಂದು ರಾಜ್ಯ ಸರ್ಕಾರಕ್ಕೆ ಎಲ್ಲ ಇಲಾಖೆಗಳಲ್ಲೂ ಕೌನ್ಸಿಲಿಂಗ್ ಬರಬೇಕು, ಎಲ್ಲ ಇಲಾಖೆಗಳು. ಬಹುಶಃ ಈ ಕೌನ್ಸಿಲಿಂಗ್ ಇದ್ದಿದ್ರೆ ವರ್ಗಾವಣೆ ಅದಕ್ಕೊಂದು ಮಾನದಂಡ, ಈ ವರ್ಗಾವಣೆ ಆದ್ರೆ ಇಂಥ ಕೇಡರ್ ಎ ಗ್ರೇಡ್ ಎರಡು ವರ್ಷ, ಬಿ ಗ್ರೇಡ್ ಮೂರು ವರ್ಷ, ಸಿ ಗ್ರೇಡ್ ಐದು ವರ್ಷ ಅಂತ ಇದ್ಬಿಟ್ಟಿದ್ರೆ ಎಲಿಜಿಬಲ್ ಬರುತ್ತೆ ಬರೋನು ಟ್ರಾನ್ಸ್ಫರ್ ಆಗೋದು. ನೋಡಿ ಇವತ್ತೇನಾಯ್ತು, ಆ ಪರಶುರಾಮ್ ಅನ್ನೋ ವ್ಯಕ್ತಿ ಯಾದಗಿರಿನಲ್ಲಿ ಇನ್ಸ್ಪೆಕ್ಟರ್ ಆಗಿ ಹೋಗ್ತಾನೆ, ಏಳೇ ತಿಂಗಳಿಗೆ ಎದಾಗ್ತಾನೆ. ಅವನಲ್ಲಿ ಹೋಗಿ ಹೋಗಿ ಏನೇನ್ ಮಾಡಿದ್ನೋ ಅದು ಬೇರೆ ಆಫ್ the record case. ಮತ್ತೆ ಏಳೇ ತಿಂಗಳು ವರ್ಗಾವಣೆ ಆಗುತ್ತಂದ್ರೆ ಅವನೇನ್ ಮಾಡ್ಬೇಕು? ಇವತ್ತು ಆ ವಿಷಯನ ಮುಚ್ಚಾಕೋ ತಂತ್ರ ನಡೀತಾ ಇದೆ. ಅವ್ರ ಹೆಂಡತಿ ಹೇಳಿದ್ರೆ ಮೂವತ್ತು ಲಕ್ಷ ಲಂಚ ಕೇಳಿದ್ರು ಅಂತ ಹೇಳಿದ್ದಾರೆ. ಅದು ಏನಾಗ್ತದೆ, ನಮ್ಮ ಜನವೂ ಮನಸ್ಸು ಹಂಗೆ ಇರುತ್ತೆ. ಆ ಆರಂಭದಲ್ಲಿ ಬಿಸಿ ಇದ್ದಾಗ ಊಟ ಮಾಡ್ಬಿಟ್ರು ಒಣಗಾದ್ಮೇಲೆ ತಿಪ್ಪೆಗೆ ಹಾಕು ಅನ್ನೋ ಥರ ಆಗ್ಬಿಟ್ಟಿದೆ. ಹಿಂಗಾಗ್ಬಿಟ್ರೆ ನಾವೆಲ್ಲ ಒಂದ್ ಕಡೆ ಪ್ರಜ್ಞಾವಂತರಾಗೂ ವಿದ್ಯಾವಂತರಾಗೂ ಶಿಕ್ಷಣವಂತರಾಗೂ ಕೂಡ ಅನಾಗರಿಕ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ನಮ್ದು ಪಾತ್ರ ಆಗ್ತದೆ ಅಂತ ಹೇಳ್ಬಿಟ್ಟು ಒಂದು ಕೌ ಎಲ್ಲ ಇಲಾಖೆ ಕೌನ್ಸಿಲಿಂಗ್ ಮಾಡಬೇಕು ಅನ್ನೋದು ಒಂದು ನಮ್ಮ ಡಿಮ್ಯಾಂಡ್. ಅವರು ಚಿಕ್ಕೋಡಿಗೆ ಟ್ರಾನ್ಸ್ಫರ್ ಆಗ್ತಾರೆ. ಆ ಚಿಕ್ಕೋಡಿಗೆ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಆದ್ಮೇಲೆ ಇನ್ನೊಬ್ಬ ಟ್ರಾನ್ಸ್ಫರ್ ಬರೋರು ಒಬ್ಬನ ಇನ್ಚಾರ್ಜ್ ಕೊಡ್ಬೇಕಲ್ಲ, ಇನ್ಚಾರ್ಜ್ ಯಾರು ಕೊಡಬೇಕು? ನೆಕ್ಸ್ಟು ಆ ಪೋಸ್ಟ್ಗೆ ಬಡ್ತಿಗೆ ಅರ್ಹ ಇರುವಂತ ಸೀನಿಯಾರಿಟಿಲಿ ಇರುವಂತನು ಕೊಡಬೇಕು. ಅದೇ ಕಚೇರಿಯಲ್ಲಿ ಇದ್ರು ಕೂಡ ಅವನು ಕೊಡಲ್ಲ, ಅವರು ಇನ್ನೊಂದು ಇಲಾಖೆಯವ್ರನ್ನ ಕರ್ಸ್ಕೊಳ್ತಾರೆ. ಅವನಿಗಿಂತ ಜೂನಿಯರ್ ಆಗಿರ್ತಾನೆ, ಜೂನಿಯರ್ ಆಗಿರೋನ್ನ ಕರ್ಸ್ಕೊಂಡು ಅಲ್ಲಿ ಇನ್ಚಾರ್ಜ್ ಕೊಡಕ್ ಹೋಗ್ತಾರೆ ಅಂದ್ರೆ ಇದನ್ನ ಏನಂತ ಆಗ್ಬೇಕು? ಇದು ಧಾರವಾಡದ ಕೇಸ್ ಆಯ್ತು. ನಿಮ್ಮ ಕೋಲಾರ, ಅಲ್ಲಿ ಕೋಲಾರದಲ್ಲಿ ಚೀಫ್ ಅಕೌಂಟ್ಸ್ ಆಫೀಸರ್ ಟ್ರಾನ್ಸ್ಫರ್ ಆಗಿದ್ದಾರೆ, ಖಾಲಿ. ಆ ಖಾಲಿ ಇರೋದಕ್ಕೆ ಏನ್ ಮಾಡ್ಬೇಕು? ಕೊಡ್ಬೇಕು ಇನ್ಚಾರ್ಜ್. ಯಾರು ಕೊಡ್ಬೇಕು? ಅಕೌಂಟ್ಸ್ ಒನ್ ಅಂತ ಇರ್ತಾರೆ, accounts officer one, accounts officer two ಅಂತ ಇರ್ತಾರೆ. ಇಲ್ಲಿ ಅಕೌಂಟ್ಸ್ ಆಫೀಸರ್ ಒನ್ ಸೀನಿಯರ್ ಇರ್ತಾರೆ, ಅಕೌಂಟ್ಸ್ ಆಫೀಸರ್ ಟೂ ಕೆಳಗೆ ಇರ್ತಾರೆ. ಆದ್ರೆ accounts officer one S C ಅನ್ನೋ ಒಂದೇ ಕಾರಣಕ್ಕೆ ಅಕೌಂಟ್ಸ್ ಆಫೀಸರ್ ಟೂಗೆ ಚಾರ್ಜ್ ಕೊಟ್ಟು ಈಗ ಕೊಟ್ಟಿದ್ದಾರೆ, ಈಗ ಈಗ ಕೊಟ್ಟಿದ್ದಾರೆ ಅದನ್ನು. ಅದು ನನಗೆ ನನ್ನ ಕೋಲಾರದ ಸಂಚಿಕೆ ಪತ್ರಿಕೆ ಸಿ ಎಂ ಅವರು ನನಗೆ ಫೋನ್ ಮಾಡಿದ್ರು, ಏ ಬ್ರದರ್ ಹಿಂಗಿದೆ ಅಂತ. ನಾವು ಪಾಪ ಬಂದಿದ್ರು. ಏನಾಗ್ತದೆ, ಏನು ಎಸ್ ಸಿ ಎಸ್ ಟಿಗಳಿಗೆ ಟ್ಯಾಲೆಂಟ್ ಇಲ್ವಾ?
ಟ್ಯಾಲೆಂಟ್ ಇಲ್ಲದೆ ಇಷ್ಟೊಂದೆಲ್ಲ ಆಗ್ತದ? S C S T talent ಇದ್ದು ಇಲ್ಲದೆ ಇದ್ದಿದ್ರೆ ಸಂವಿಧಾನ ಹೆಂಗೆ ಎಸ್ ಸಿ ಎಸ್ ಟಿಗಳು ಬರೀತಿದ್ರು? ನಿಯಮಗಳೇನಾಗಬೇಕು, ಮಾನದಂಡಗಳೇನಾಗಬೇಕು? ಇವಾಗ ರಾಯಚೂರಿನಲ್ಲಿ ಧಾರವಾಡ ಇನ್ಸ್ಟಿಟ್ಯೂಟ್ ಆಫ್ ನಿಮ್ಮ ಡಿಮಾನ್ಸ್ ಇದೆಯಲ್ಲ, ಅಲ್ಲಿಗೆ ಡೈರೆಕ್ಟರ್ ಪೋಸ್ಟು ಡಾಕ್ಟರ್ ಆರ್ ರಮೇಶ್ ಅನ್ನೋನಿಗೆ ಕೊಡಬೇಕು. ಆ ರಮೇಶ್ ಅನ್ನೋನು ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಇನ್ನೂ ಜುಗಾಡ್ತು. ಅಷ್ಟೇ ಯಾಕೆ, ಕೇಂದ್ರ ಸರ್ಕಾರ ಇವತ್ತು ಪೇಪರ್ ಓದಿದ್ದೀರಿ, ನಲವತ್ತೈದು ಜನ ಜಾಯಿಂಟ್ ಸೆಕ್ರೆಟರಿ ಕೇಡರ್ನವ್ರನ್ನ ಹೊರಗುತ್ತಿಗೆ ತಗೊಳ್ತಿದೆ, no reservation. I A S cadre I A S ಕೇಡರ್ನವ್ರನ್ನ contract basis ತಗೊಳ್ತಿದೆ. ಎಲ್ಲಿ ಕಾನ್ಸ್ಟಿಟ್ಯೂಷನ್ ನಿಬಂಧನೆಗಳೆಲ್ಲಿ? ಈ ನೆಲೆಯಲ್ಲಿ ಸ್ನೇಹಿತರೆ, ಇವೆಲ್ಲವೂ ಕೂಡ ಹೋಗ್ಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಎಸ್ ಸಿ ಎಸ್ ಟಿ ನೌಕರರು ಬೇಜಾನ್ ಹೇಳ್ಬೋದಿಲ್ಲ. ಎ ಪಿ ಎಂ ಸಿನೂ ಹಂಗೆ ಇದೆ. ಇಲ್ಲಿ ಕೋಲಾರ ವಿಜಯಲಕ್ಷ್ಮಿ ಅಂತ ಅಲ್ವಾ, ವಿಜಯಲಕ್ಷ್ಮಿ ಅಂತ ಹಲವಾರು ಹಗರಣಗಳು ಆಗ್ತಾ ಇದೆ. ಈ ನೆಲೆ ಸ್ನೇಹಿತರೆ, ಸಂವಿಧಾನಬದ್ಧ ಮತ್ತೆ ಇನ್ನೊಂದು ಬ್ಯಾಕ್ಲಾಗ್ ಹುದ್ದೆಗಳು, ಬ್ಯಾಕ್ಲಾಗ್ ಹುದ್ದೆ ಭರ್ತಿ ಮಾಡಿ ಭರ್ತಿ ಮಾಡಿ ಅಂತ ಎರಡ್ ಸಾವಿರದ ಒಂದನೇ ಇಸ್ವಿಯಿಂದನೇ ಇದೆ. ಇಪ್ಪತ್ಮೂರು ವರ್ಷಗಳಿಂದ ಒಂದು ಸರ್ಕ್ಯುಲರ್ ಬಿಡ್ತಾರೆ, ನಾಲ್ಕು ತಿಂಗಳೊಳಗಡೆ ಬ್ಯಾಕ್ಲಾಗ್ ಹುದ್ದೆಗಳು ಭರ್ತಿ ಆಗದಿದ್ದಲ್ಲಿ ಪನಿಷಬಲ್ ಅಂತ. ಇವತ್ತವರೆಗೂ ಪನಿಷಬಲ್ ಇಲ್ಲ, ಪೆರಿಷಬಲ್ ಇಲ್ಲ. ಅದರ ಅದೃಷ್ಟವಶ ಇವತ್ತು ಈ ಸರ್ಕಾರ ಬಂದಾದ್ಮೇಲೆ ಒಂದು ಬ್ಯಾಕ್ಲಾಗ್ ಭರ್ತಿ ಮಾಡೋದಕ್ಕೆ ಸಮಿತಿಯನ್ನು ರಚನೆ ಮಾಡಿದೆ. ಆ ಸಮಿತಿ ವಿಳಂಬ ನೀತಿಯನ್ನು ಅನುಸರಿಸುತ್ತೆ. ಯಾರ ಇಲಾಖೆ ಹತ್ತದು ಹತ್ತು ಸಾವಿರ ಅದು ಎರಡನೇ ಪ್ರಶ್ನೆ. ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಿಬಿಟ್ರೆ ಮತ್ತೆ ಈ ನೌಕರ ಮಧ್ಯೆ ಕಾನ್ಫ್ಲಿಕ್ಟೇ ಬರೋದಿಲ್ಲ. ಸೊ ಖಾಲಿ ಇರೋ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಭರ್ತಿ ಮಾಡಬೇಕು ಅಂತೇಳಿ ಈ ತರ ಹಲವಾರು ವಿಷಯಗಳನ್ನ ಹೇಳ್ಬೇಕು ಅಂತ ಹೇಳ್ಬಿಟ್ಟು, ಯಾಕೆಂದ್ರೆ ಇವತ್ತು ನೌಕರರು ಅಷ್ಟೇ ಅಲ್ಲ, ದಲಿತರು ಬದುಕಬೇಕಾಗ್ತದೆ ಇವತ್ತು.